ಪಂಚಾಯತ್ ರಾಜ್ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣಾ ವಿಭಾಗವನ್ನು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಗೆ ವಹಿಸುವಂತೆ ನ್ಯಾಯಮೂರ್ತಿ ಕೆ. ಭಕ್ತವತ್ಸಲ ಅವರ ಆಯೋಗ ನೀಡಿದ್ದ ಶಿಫಾರಸನ್ನು ಒಪ್ಪದಿರಲು ನಿರ್ಧರಿಸಿರುವ ರಾಜ್ಯ ಸರ್ಕಾರ ಈ ಹಿಂದಿನ ವ್ಯವಸ್ಥೆಯಂತೆ ನಗರಾಭಿವೃದ್ಧಿ ಮತ್ತು ಗ್ರಾಮೀಣಾಭಿವೃದ್ಧಿ ಅಧೀನದಲ್ಲೇ ಆಯಾ ಚುನಾವಣಾ ವ್ಯವಸ್ಥೆಯನ್ನು ಮುಂದುವರಿಸಲು ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ನಿರ್ಧರಿಸಿದೆ ಎಂದು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್.ಕೆ. ಪಾಟೀಲ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು, ಕರ್ನಾಟಕ ಲೋಕಾಯುಕ್ತಕ್ಕೆ 3 ಉಪನಿಬಂಧಕರು ಹಾಗೂ 3 ಸಹಾಯಕ ಉಪನಿಬಂಧಕರು ಗುತ್ತಿಗೆ ಆಧಾರದಲ್ಲಿ ನೇಮಿಸಲು ಸರ್ಕಾರ ಒಪ್ಪಿಗೆ ಸೂಚಿಸಿದೆ. ಕರ್ನಾಟಕ ಸರ್ಕಾರಿ ವಿಮಾ ಇಲಾಖೆಯು ಕಡ್ಡಾಯ ಜೀವ ವಿಮಾದಾರರಿಗೆ 2018ರಿಂದ 2020ರ ದ್ವೈವಾರ್ಷಿಕ ಅವಧಿಗೆ ಲಾಭಾಂಶವನ್ನು ಘೋಷಿಸಲು ನಿರ್ಧರಿಸಲಾಗಿದೆ. 5ನೇ ರಾಜ್ಯ ಹಣಕಾಸು ಆಯೋಗದ ಅವಧಿಯನ್ನು 2025ರ ಫೆಬ್ರವರಿ 28ರವರೆಗೂ ವಿಸ್ತರಿಸಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು.
ಸಚಿವ ಸಂಪುಟ ನಿರ್ಣಯಿಸಿದೆ. ಇನ್ನೊಂದು ಮಹತ್ವದ
ಸರ್, ಈಗ ಇದು KUIDFC, ಇದು ಈಗ ಗಣಿ ಮತ್ತು ಪುನಶ್ಚೇತನದ್ದು 10 ವರ್ಷದಿಂದ ಇದೇ ಥರ ಆಗಿದೆ. ಈಗ ಹೊಸದಾಗಿ ಏಜೆನ್ಸಿ ನೇಮಕಾತಿ ಮಾಡೋದ್ರಿಂದ ಸ್ಪೀಡಪ್ ಆಗತ್ತಾ ಅಥವಾ ಏನಕ್ಕೆ ನೇಮಕಾತಿ ಮಾಡ್ತಾರೆ?
ಉದ್ದೇಶ ಅಂದರೆ, ಇದು ಇಲ್ಲಿವರೆಗೆ ಏಜೆನ್ಸಿ ಯಾವುದೋ ಒಂದು ಫೋಕಸ್ಡಾಗಿ ಈ ಅಭಿವೃದ್ಧಿ ಕೆಲಸಗಳನ್ನು ನೋಡ್ತಿರಲಿಲ್ಲ, ಅಲ್ಲಲ್ಲೇ ಜಿಲ್ಲೆಯವ್ರಿಗೆ ಬಿಟ್ಬಿಟ್ಟಿದ್ರು. ಈಗ KUIDFC ಒಂದು ಹೋಲ್ಸಮ್ ಆಗಿ ನೋಡೋದ್ರ ಜೊತೆಗೇ ಏನು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ಚಿಂತನೆ ಮಾಡಿ ಆ ಕೆಲಸವನ್ನು ಮಾಡಲಿದೆ. ಸಹಕಾರ ಇಲಾಖೆಯವರು ಶ್ರೀಮತಿ KM ಆಶಾ, ನಿವೃತ್ತ ಅಪರ ನಿಬಂಧಕರು, ಇವರನ್ನು ಗುತ್ತಿಗೆ ಆಧಾರದ ಮೇಲೆ ಮರು ನೇಮಕ ಮಾಡೋದಕ್ಕೆ.